Hello friends, welcome to Athri Pathashala. ನಾವಿವತ್ತು ಸುಡೊಕು ಆಟ ಆಡೋದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ. ನಾನು ಆಲ್ರೆಡಿ ಐದು ಸುಡೊಕುಗಳನ್ನು ಆಟ ಆಡೋದು ಹೇಗೆ ಅಂತ ತೋರಿಸಿದ್ದೀನಿ. ಹಾಗೆ ಅದರದ ರೂಲ್ಸ್ಗಳೇನು ಅನ್ನೋದನ್ನು ಕೂಡ ಲಾಸ್ಟ್ ವಿಡಿಯೋಗಳಲ್ಲಿ ಹಾಕಿದ್ದೆ. ಅದರ ರೂಲ್ಸ್ಗಳನ್ನು ನೀವು ತಿಳ್ಕೋಬೇಕು ಅಂತಂದರೆ ನೀವು ಲಾಸ್ಟ್ ಐದು ವಿಡಿಯೋಗಳಿದೆ, ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಮತ್ತು ರೂಲ್ಸನ್ನು ನಾನು ಇಲ್ಲಿ ರಿಕಾಲ್ ಮಾಡ್ತಾ ಇದ್ದೀನಿ. ಸುಡೋಕೋದಲ್ಲಿ ನೈನ್ ಬಾಕ್ಸಸ್ ಇರುತ್ತೆ, ದೊಡ್ಡ ಬಾಕ್ಸಸ್ಸು. ಹಾಗೆ ಪ್ರತಿ ಒಂದೊಂದು ಬಾಕ್ಸಸ್ಸಲ್ಲೂ ಚಿಕ್ಕ ಚಿಕ್ಕದು ಮತ್ತು ನೈನ್ ಬಾಕ್ಸಸ್ಸು ಇರುತ್ತೆ. ಇದು ರೋಸ್ ವೈಸ್ ಮತ್ತು ಕಾಲಮ್ ವೈಸ್ ನಂಬರ್ಸನ್ನು ಬರೀಬೇಕು. ಯಾವುದೇ ರೋನಲ್ಲಿ ಆಗಲಿ ಅಥವಾ ಯಾವುದೇ ಕಾಲಮ್ನಲ್ಲಿ ಆಗಲಿ ಒನ್ ಟು ನೈನ್ ನಂಬರ್ಸನ್ನು ಬರೆಯುವಾಗ ಯಾವುದೇ ನಂಬರ್ ಕೂಡ ರಿಪೀಟ್ ಆಗಬಾರ್ದು. ನಾನು ಲಾಸ್ಟ್ ವಿಡಿಯೋಸ್ಗಳಲ್ಲಿ ಮೀಡಿಯಮ್ ಡಿಫಿಕಲ್ಟಿ ಲೆವೆಲ್ ಸುಡೋಕುವನ್ನು ಹೇಗೆ ಸಾಲ್ವ್ ಮಾಡಬೇಕು ಅಂತ ಹೇಳಿದ್ದೆ. ಇದು ಕೂಡ ಮತ್ತೊಂದು ಮೀಡಿಯಮ್ ಡಿಫಿಕಲ್ಟಿ ಲೆವೆಲ್ ಇರುವಂತಹ ಸುಡೊಕು. ಬನ್ನಿ ಈಗ ಇದನ್ನು ಹೇಗೆ ಸಾಲ್ವ್ ಮಾಡೋದು ಅಂತ ನೋಡೋಣ. ಫಸ್ಟ್ ಇವಾಗ ಯಾ ಒನ್ ಟು ನೈನ್ ನಂಬರ್ಸ್ಗಳು ಎಲ್ಲೆಲ್ಲಿದೆ, ಎಷ್ಟಿದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಣ. ಸೊ ನಾನು ಒಂದರಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಒನ್ ಇಲ್ಲಿದೆ, ಇಲ್ಲೂ ಇದೆ. ಸೊ ಇಲ್ಲಿ ಒನ್ ಇಲ್ಲ, ಸೊ ಮಿಡ್ಲಲ್ಲಿ ಬರಬೇಕು. ಬಟ್ ಇಲ್ಲಿ ಈ ಬಾಕ್ಸ್ನಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಆಲ್ರೆಡಿ ಒನ್ ಇದೆ, ಆದ್ದರಿಂದ ಒನ್ ಇಲ್ಲಿ ಬರುತ್ತೆ. ನೆಕ್ಸ್ಟು ಇಲ್ಲಿ ಒನ್ ಇದೆ, ಇಲ್ಲಿ ಒನ್ ಇದೆ. ಸೊ ಇಲ್ಲಿ ಅಥವಾ ಇಲ್ಲಿ ಒನ್ ಬರೀಬೇಕು. ಸೊ ಇಲ್ಲಿ ಆಗಲ್ಲ, ಯಾಕೆಂದರೆ ಆಲ್ರೆಡಿ ಇಲ್ಲಿ ಒನ್ ಇದೆ, ಆದ್ದರಿಂದ ಇಲ್ಲಿ ಒನ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಒನ್ ಇದೆ, ಇಲ್ಲಿ ಒನ್ ಇದೆ. ಸೊ ಮಿಡ್ಲಲ್ಲಿ ಒನ್ ಬರಬೇಕು, ಬಟ್ ಇಲ್ಲಿ ಮತ್ತು ಇಲ್ಲಿ ಎರಡು ಕಡೆ ಬರ್ಬೋದು. ಇಲ್ಲಾದರೂ ನಾನು ಬರಿಬಹುದು, ಯಾಕೆಂದರೆ ಇಲ್ಲೆಲ್ಲೂ ಕೂಡ ಒನ್ ಇಲ್ಲ. ಇಲ್ಲಾದರೂ ಬರಿಬಹುದು, ಯಾಕೆಂದರೆ ಇಲ್ಲೆಲ್ಲೂ ಕೂಡ ಒನ್ ಇಲ್ಲ. ಸೊ ನಾನು ಎಲ್ಲೂ ಕೂಡ ಬರೆಯೋಕ್ಕೆ ಹೋಗ್ತಾ ಇಲ್ಲ, ನೆಕ್ಸ್ಟ್ ನೋಡ್ಕೊಳ್ಳೋಣ ಎಲ್ಲಿ ಬರೀಬೇಕು ಅಂತ. ನೆಕ್ಸ್ಟು ಮತ್ತೆ ಸೇಮ್ ಇಲ್ಲಿ ಒನ್ ಇದೆ, ಇಲ್ಲಿ ಒನ್ ಇದೆ. ಈ ಬಾಕ್ಸ್ನಲ್ಲಿ ಇಲ್ಲಿ ಅಥವಾ ಇಲ್ಲಿ ಬರಿಬಹುದು, ಎರಡೂ ಕೂಡ ಚಾನ್ಸಸ್ ಇದೆ ಬರೋ ಅಂಥದ್ದು. ಆದ್ದರಿಂದ ನಾನಿವಾಗ ಎಲ್ಲೂ ಕೂಡ ಒಂದನ್ನು ಬರ್ಕೊಳ್ತಾ ಇಲ್ಲ. ನೆಕ್ಸ್ಟ್ ಟೂಗೆ ಹೋಗೋದಾದರೆ ಟೂ ತುಂಬ ಕಮ್ಮಿ ಇದೆ. ಇಲ್ಲಿ ನೋಡಿದ್ರೆ ಇಲ್ಲಿ ಒಂದೇ ಇರೋದು, ಇಲ್ಲಿ ಕೂಡ ಒಂದೇ ಇರೋದು, ಇಲ್ಲಿ ಮಾತ್ರ ಒಂದೇ ಇರೋದು. ಸೊ ಜಸ್ಟ್ ತ್ರೀ ನಂಬರ್ಸ್ ಇದೆ ಅಷ್ಟೇ, ಟೂ. ಸೊ ನಾವೀಗ ಟೂ ಎಲ್ಲೂ ಬರೆಯೋಕ್ಕಾಗ್ತಾ ಇಲ್ಲ, ಹಾಗೆ ಬಿಡೋಣ. ನೆಕ್ಸ್ಟ್ ತ್ರೀ ಹೋದರೆ ತ್ರೀ ಎಲ್ಲಿದೆ? ಇಲ್ಲಿ ಒಂದೇ ಇದೆ. ಸೊ ತ್ರೀ ಅಂತೂ ಇರೋದು ಬರೀ ಟೂ ಟೈಮ್ಸ್ ಅಷ್ಟೇ ತ್ರೀ ಇರುವಂಥದ್ದು.
ನೆಕ್ಸ್ಟ್ ಫೋರ್ ಅಂತ ನೋಡಿದ್ರೆ ಫೋರ್ ಇಲ್ಲಿದೆ, ಇಲ್ಲಿದೆ, ನೆಕ್ಸ್ಟ್ ಎಲ್ಲಿದೆ, ಇಲ್ಲಿದೆ. ಸೊ ಫೋರ್ ಇಲ್ಲಿ ಇಲ್ಲಿ ಅಂತಂದರೆ ಇಲ್ಲೆಲ್ಲಾದರೂ ಫೋರ್ ಬರಬೇಕು. ಸೊ ಎರಡು ಚಾನ್ಸಸ್ಗಳು ಇದೆ, ಎಲ್ಲಿ ಬೇಕಿದ್ದರೂ ಬರಬಹುದು. ನೆಕ್ಸ್ಟ್ ಇಲ್ಲಿದೆ, ಇಲ್ಲಿದೆ. ಸೊ ಫೋರು ಇಲ್ಲಿ ಒಂದೇ ಒಂದು ಚಾನ್ಸ್ ಇರೋದು, ಇಲ್ಲಿ ಫೋರ್ ಬರಬೇಕು. ನೆಕ್ಸ್ಟ್ ಇನ್ನೆಲ್ಲಾದರೂ ಚಾನ್ಸಸ್ ಇದೆಯಾ? ಕಾಣ್ತಾ ಇಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಫೈವ್ ನೋಡಿದ್ರೆ ಫೈವ್ ಇಲ್ಲಿದೆ, ಇಲ್ಲಿದೆ, ನೆಕ್ಸ್ಟು ಇಲ್ಲಿದೆ. ಸೊ ಇರೋ ಅಂಥದ್ದೇ ತ್ರೀ ಫೈವ್ಸು. ಸೊ ನೆಕ್ಸ್ಟ್ ನೋಡೋಣ ಅದು ಎಲ್ಲಿ ಎಲ್ಲಿ ಬರೀಬೇಕಂತ. ನೆಕ್ಸ್ಟ್ ಸಿಕ್ಸಿಗೆ ಹೋದರೆ ಸಿಕ್ಸ್ ಅಂತೂ ಕಾಣ್ತಾನೇ ಇಲ್ಲ, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ ಅಷ್ಟೇ. ಸೊ ಇಲ್ಲೆರಡು ಅಂತಂದರೆ ಇಲ್ಲಿ ಬರುವಂಥ ಚಾನ್ಸಸ್ ಇದೆ, ಬಟ್ ಅದು ಕೂಡ ಏಕೆಂದರೆ ಇಲ್ಲೆಲ್ಲೂ ಇಲ್ಲದೇ ಇರೋದ್ರಿಂದ ಸಿಕ್ಸ್ ಸಂಖ್ಯೆ ತುಂಬ ಕಡಿಮೆ ಇರೋದ್ರಿಂದ ನಮಗೆ ಗೊತ್ತಾಗಲ್ಲ. ನೆಕ್ಸ್ಟ್ ಸೆವೆನ್ ಹೋದರೆ ಸೆವೆನ್ ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ. ಸೊ ಈ ಈ ಮೂರಲ್ಲೂ ಕೂಡ ಸೆವೆನ್ ಇದೆ. ನೆಕ್ಸ್ಟ್ ಸೆವೆನ್ ಇಲ್ಲಿದೆ, ಇಲ್ಲಿದೆ. ಸೊ ಇಲ್ಲಿ ಮಿಡ್ಲಲ್ಲಿ ಸೆವೆನ್ನು ಇಲ್ಲಿ ಬರಬೇಕು. ನೆಕ್ಸ್ಟ್ ಓಕೆ, ಇನ್ನೆಲ್ಲವೂ ಆಗತ್ತಾ? ಇಲ್ಲ. ನೆಕ್ಸ್ಟ್ ಏಯ್ಟ್ ನೋಡಿದ್ರೆ ಏಯ್ಟ್ ಇಲ್ಲಿದೆ, ನೆಕ್ಸ್ಟ್ ಇಲ್ಲಿದೆ, ಇಲ್ಲಿದೆ ಅಷ್ಟೇ. ಏಯ್ಟ್ ಇಲ್ಲಿದೆ, ಇಲ್ಲಿದೆ. ಸೊ ಇಲ್ಲಿ ಅಥವಾ ಇಲ್ಲಿ ಬರುತ್ತೆ. ಓ, ಇಲ್ಲೂ ಇದೆ ಏಯ್ಟು. ಸೊ ಇಲ್ಲಿ ಬರೋಕ್ಕಾಗಲ್ಲ. ಸೊ ಏಯ್ಟು ಇಲ್ಲಿ ಬರುತ್ತೆ. ನೆಕ್ಸ್ಟ್ ನೈನ್, ನೈನ್ ಇಲ್ಲಿರೋದು, ಇಲ್ಲಿರೋವಂಥದ್ದು. ಸೊ ಈ ಡೌನಲ್ಲಿ ಬರಬೇಕು, ಬಟ್ ಎಲ್ಲಿ ಅಂತ ಗೊತ್ತಾಗಲ್ಲ, ನಿಧಾನವಾಗಿ ನೋಡೋಣ. ಸೊ ನೈನ್ ಇಲ್ಲಿದೆ, ಇಲ್ಲಿದೆ. ಸೊ ಇಲ್ಲಿ ಇಲ್ಲೊಂದೇ ಬರೋವಂತಹ ಚಾನ್ಸಸ್ ಇರುವಂಥದ್ದು. ನೆಕ್ಸ್ಟ್ ನೈನ್ ಇಲ್ಲಿದೆ, ಇಲ್ಲಿದೆ, ಇಲ್ಲಿ ಎಲ್ಲಾದರೂ ಮೂರು ಜಾಗದಲ್ಲಿ ಎಲ್ಲಾದರೂ ಕೂಡ ಬರಬಹುದು. ಸೊ ನೈನ್ ಇಲ್ಲಿದೆ ಮತ್ತು ಇಲ್ಲಿದೆ, ಇಲ್ಲಿ ಅಥವಾ ಇಲ್ಲಿ ನೈನ್ ಬರ್ಬೋದು. ಇಲ್ಲಿ ಬರೋಕ್ಕಾಗಲ್ಲ, ಏಕೆಂದರೆ ಆಲ್ರೆಡಿ ಇಲ್ಲಿ ಇದೆ. So nine. ಇದಿಷ್ಟಾದ್ಮೇಲೆ ನಾವು ಯಾವ ರೋನಲ್ಲಿ ಅಥವಾ ಯಾವ ಕಾಲಮಲ್ಲಿ ಜಾಸ್ತಿ ನಂಬರ್ಸ್ ಇದೆ ಅದನ್ನು ನೋಡ್ತಾ ಹೋಗಬೇಕು. ಸೊ ನಾನಿವಾಗ ಈ ಒಂದು ರೋ ಅಂತ ತಗೊಳ್ತೀನಿ. ಇಲ್ಲಿ ಇವಾಗ ಒನ್ ಟೂ ತ್ರೀ ಇಲ್ಲ, ತ್ರೀ ಇಲ್ವಾದರೂ ಬರಬಹುದು ಅಥವಾ ಇಲ್ಲಿ ಇಲ್ಲಿ ಎಲ್ಲಾದರೂ ಬರುವಂಥ ಚಾನ್ಸಸ್ ಇದೆ. ಫೋರ್ ಫೈವ್, ಫೈವ್ ಇಲ್ಲಿ ಬರಲ್ಲ, ಏಕೆಂದರೆ ಆಲ್ರೆಡಿ ಫೈವ್ ಇಲ್ಲಿದೆ. ಆಮೇಲೆ ಫೈವ್ ಇಲ್ಲೂ ಕೂಡ ಬರಲ್ಲ, ಯಾಕೆಂದರೆ ಇಲ್ಲಿ ಫೈವ್ ಇದೆ, ಅದರಿಂದ ಫೈವ್ ಇಲ್ಲೇ ಬರಬೇಕು. ನೆಕ್ಸ್ಟ್ ಸಿಕ್ಸ್, ಸಿಕ್ಸ್ ಇಲ್ಲಿ ಬರಲ್ಲ, ಯಾಕೆಂದರೆ ಇಲ್ಲಿ ಸಿಕ್ಸ್ ಇದೆ, ಅದರಿಂದ ಸಿಕ್ಸು ಇಲ್ಲಿ ಬರುತ್ತೆ. ಸೊ ಒಂದೇ ಒಂದು ನಂಬರ್ ಬಿಟ್ಟಿರೋದು ಅಂತಂದರೆ ತ್ರೀ. ಸೊ ತ್ರೀಯನ್ನು ನಾವು ಇಲ್ಲಿ ಬರ್ಕೊಳ್ಬಹುದು.
ನೆಕ್ಸ್ಟ್ ನಾವು ಈ ರೋವನ್ನು ನೋಡಿದ್ರೆ ಇಲ್ಲಿ ಒನ್ ಟೂ ಇಲ್ಲ, ಟೂ ಎಲ್ಲಿ ಇಲ್ಲಿ ಕೂಡ ಬರಿಬೋದು. ಸೊ ಇಲ್ಲಿ ಕೂಡ ಬರಿಬೋದು, ಇಲ್ಲಿ ಕೂಡ ಬರಿಬೋದು. ನೆಕ್ಸ್ಟ್ ತ್ರೀ ತ್ರೀ ಇಲ್ಲಿ ಬರೆಯೋಕ್ಕಾಗಲ್ಲ, ಏಕೆಂದರೆ ಇಲ್ಲಿ ತ್ರೀ ಇದೆ. ಸೊ ತ್ರೀ ಇಲ್ಲಾದರೂ ಬರಿಬಹುದು, ಇಲ್ಲಾದರೂ ಬರಿಬೋದು. ಫೋರ್ ಫೈವ್ ಫೈವ್ ಇಲ್ಲಾಗಲ್ಲ, ಯಾಕೆಂದರೆ ಇಲ್ಲಿ ಫೈವ್ ಇದೆ. ಇಲ್ಲೂ ಆಗಲ್ಲ, ಯಾಕೆಂದರೆ ಇಲ್ಲಿ ಫೈವ್ ಇದೆ. ಅದರಿಂದ ಫೈವ್ ಇಲ್ಲೇ ಬರಬೇಕು. Six seven eight. So ಮತ್ತೊಂದು ಸಲ ಕೌಂಟ್ ಮಾಡೋಣ. ಒನ್ ಟೂ ಟೂ ಎರಡು ಚಾನ್ಸಸ್ ಇದೆ. ತ್ರೀ ತ್ರೀ ಇಲ್ಲಿ ಬರೋಕ್ಕಾಗಲ್ಲ, ಆದ್ದರಿಂದ ತ್ರೀ ಇಲ್ಲಿ ಬರಬೇಕು. ಸೊ ರಿಮೈನಿಂಗ್ ಒಂದೇ ಒಂದು ಟೂ. ನೆಕ್ಸ್ಟ್ ನಾನು ಈ ಬಾಕ್ಸನ್ನು ತೆಗೆದುಕೊಳ್ತೀನಿ. ಇಲ್ಲಿ ಒನ್ ಟೂ ತ್ರೀ ಬೇಕು. ತ್ರೀ ಇವೆರಡರಲ್ಲೂ ಬರೆಯೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ತ್ರೀ ಇದೆ. ಸೊ ತ್ರೀ ಫೋರ್ ಫೋರ್ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಫೋರ್ ಇದೆ, ಅದರಿಂದ ಫೋರ್ ಇಲ್ಲಿ ಬರಿತೀನಿ. So five six seven eight. So ಈ ಬಾಕ್ಸ್ ಕಂಪ್ಲೀಟ್ ಆಗಿದೆ. ಇಲ್ಲಿ ಒಂದೇ ಒಂದು ಬಾಕ್ಸ್ ಖಾಲಿ ಇರೋದ್ರಿಂದ ಯಾವ ನಂಬರ್ ಮಿಸ್ ಅಂತ ನೋಡೋಣ. ಒನ್ ಟೂ ತ್ರೀ ಇಲ್ಲ. So three four five six seven eight nine. So ಇದು ಕೂಡ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾವು ಈ ರೋವನ್ನು ತೆಗೆದುಕೊಂಡ್ರೆ ಇಲ್ಲಿ one two three four four ಇಲ್ಲಿ ಬರೋಕ್ಕಾಗಲ್ಲ, ಇಲ್ಲಿ ಬರಬಹುದು ಅಥವಾ ಇಲ್ಲೂ ಬರಬಹುದು. ಫೈವ್ ಸಿಕ್ಸ್ ಸಿಕ್ಸ್ ಇಲ್ಲಿ ಬರಬಹುದು, ಇಲ್ಲಿ ಈ ಮೂರು ಪ್ಲೇಸಲ್ಲೂ ಬರ್ಬೋದು. ಸೆವೆನ್ ಏಯ್ಟ್ ಏಯ್ಟ್ ಇಲ್ಲಿ ಬರೋಕ್ಕಾಗಲ್ಲ ಇವೆರಡು ಪ್ಲೇಸಲ್ಲೂ, ಯಾಕೆಂದರೆ ಇಲ್ಲಿ ಏಯ್ಟ್ ಇದೆ. ಸೊ ಏಯ್ಟ್ ಇಲ್ಲಿ ಬರಬೇಕು. ನೈನ್. ಸೊ ಒಂದೇ ಒಂದು ನಂಬರ್ ಸಿಕ್ಕಿರೋದು ನಮಗೆ ಏಯ್ಟ್. ಆದರೆ ಇಲ್ಲಿಗ ಫೋರ್ ಮತ್ತು ಇನ್ನೊಂದು ನಂಬರ್ ಯಾವುದು, ಸಿಕ್ಸ್ ಮಿಸ್ಸಿಂಗ್ ಇರೋದು. ಇಲ್ಲಿ ಫೋರ್ ಬರೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಆಲ್ರೆಡಿ ಫೋರ್ ಇದೆ. ಸೊ ಇಲ್ಲಿ ಫೋರ್ ಬರೀಬೇಕು. ಸೊ ಉಳಿದಿರೋ ಅಂಥದ್ದು ಸಿಕ್ಸ್. ಸೊ ಈ ರೋ ಕಂಪ್ಲೀಟ್ ಆಗಿದೆ. ಸೊ ನಾವೀಗ ಈ ಬಾಕ್ಸನ್ನು ತೆಗೆದುಕೊಳ್ಳೋಣ. ಇಲ್ಲಿ one two three four five five ಇಲ್ಲಿದೆ. ಸೊ ಇಲ್ಲಿ ಬರೆಯೋಕ್ಕಾಗಲ್ಲ. So five six seven eight nine. So ಈ ಬಾಕ್ಸ್ ಕೂಡ ಕಂಪ್ಲೀಟ್ ಆಯಿತು.
ಈಗ ನಾವು ಈ ಕಾಲಮನ್ನು ತೆಗೆದುಕೊಳ್ಳೋಣ. ಇಲ್ಲಿ ಒನ್ ಟೂ ಇಲ್ಲ, ಟೂ ಎಲ್ಲಾದರೂ ಬರಬಹುದು. ಸೊ ಇಲ್ಲಿ ಬಿಟ್ಟು ಇವೆರಡು ಪ್ಲೇಸಲ್ಲಿ ಎಲ್ಲಾದರೂ ಬರಬಹುದು. ತ್ರೀ ತ್ರೀ ಕೂಡ ಮೂರು ಪ್ಲೇಸಲ್ಲೂ ಬರ್ಬೋದು. Four five six seven seven ಇಲ್ಲಿ ಬರೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಸೆವೆನ್ ಇದೆ. ಸೆವೆನ್ ಇಲ್ಲಿ ಬರೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಸೆವೆನ್ ಇದೆ. So seven eight nine. So seven one number ನಮಗಿಲ್ಲಿ ಸಿಕ್ಕಿದೆ. ಈಗ ಇಲ್ಲಿ ಒಂದೇ ಒಂದು ನಮ್ಮ ಬಾಕ್ಸ್ ಖಾಲಿ ಇರೋ ಅಂಥದ್ದು. ಸೊ ಯಾವ್ದು ಮಿಸ್ ಆಗಿದೆ ಅಂತ ನೋಡೋಣ. One two three four five six ಇಲ್ಲ. So six seven eight nine. So ಈಗ ನಾವು ಈ ಒಂದು ರೋವನ್ನು ತೆಗೆದುಕೊಂಡ್ರೆ ಇಲ್ಲಿ ಒನ್ ಟೂ ತ್ರೀ ತ್ರೀ ಇಲ್ಲಿ ಬರೆಯೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ತ್ರೀ ಇದೆ. So three four five six ಇಲ್ಲ. So six seven eight nine. So ಅದು ಕೂಡ ಕಂಪ್ಲೀಟ್ ಆಯಿತು. ಈಗ ಮತ್ತೆ ನಾವು ಇಲ್ಲೇ ಇದನ್ನೇ ಕನ್ಸಿಡರ್ ಮಾಡೋಣ. ಇಲ್ಲಿ ಒನ್ ಟೂ ಇಲ್ಲ, ಎಲ್ಲಾದರೂ ಬರಬಹುದು. ನೆಕ್ಸ್ಟ್ ತ್ರೀ ತ್ರೀ ಇಲ್ಲಿ ಬರೋಕ್ಕಾಗಲ್ಲ, ಯಾಕೆಂದರೆ ಆಲ್ರೆಡಿ ತ್ರೀ ಇಲ್ಲಿದೆ. So three four five six seven eight nine. So two ಇಲ್ಲೇ ಬರಬೇಕು. ಸೊ ಈಗ ಇಲ್ಲಿ ಈ ಬಾಕ್ಸ್ನಲ್ಲಿ ಇಲ್ಲಿ ಒಂದೇ ಒಂದು ಖಾಲಿ ಇರುವಂಥದ್ದು. So one two three four five six ಇಲ್ಲ. So six seven eight nine. So ಈ ಬಾಕ್ಸು ಕಂಪ್ಲೀಟ್ ಆಗಿದೆ. ಈಗ ನಾವು ಈ ಬಾಕ್ಸನ್ನು ತೆಗೆದುಕೊಂಡ್ರೆ ಒನ್ ಟೂ ಇಲ್ಲ, ಬಟ್ ಟೂ ಇಲ್ಲ ಆಗಲ್ಲ, ಯಾಕೆಂದರೆ ಇಲ್ಲಿ ಆಲ್ರೆಡಿ ಟೂ ಇದೆ. So two three four five ಇಲ್ಲ. So five six seven eight nine. So ಈ ಬಾಕ್ಸ್ ಕೂಡ ಕಂಪ್ಲೀಟ್. ಇಲ್ಲಿವಾಗ ನಾವು ಜಾಸ್ತಿ ನಂಬರ್ಸನ್ನು ನಾವು ಈ ಪಾರ್ಟ್ಗಳ ಈ ಮೂರು ಬಾಕ್ಸ್ಗಳಲ್ಲಿ ತುಂಬಿಸ್ಬೇಕು. ಇಲ್ಲಿ ನಂಬರ್ಸ್ ಕೂಡ ಕಮ್ಮಿ ಇರೋದ್ರಿಂದ ನಾವು ಎಲ್ಲ ನಂಬರ್ಸ್ ಯಾವ್ಯಾವ ನಂಬರ್ಸ್ ಇದೆ ಅನ್ನೋದನ್ನು ನೋಡಿ ಅಲ್ಲಿ ಯಾವ್ಯಾವ ನಂಬರ್ ಫಿಟ್ ಆಗುತ್ತೆ ಅಂತ ನೋಡೋಣ. ಸೊ ಇಲ್ಲಿವಾಗ ಫೈವ್ ಇದೆ, ಫೈವ್ ಇದೆ, ಇದರಲ್ಲಿ ಎರಡರಲ್ಲಿ ಫೈವ್ ಬರಬೇಕು, ಇಲ್ಲ ಆಗಲ್ಲ, ಯಾಕೆಂದರೆ ಆಲ್ರೆಡಿ ಇಲ್ಲಿದೆ. ಸೊ ಫೈವ್ ಇಲ್ಲಿ ಬರುತ್ತೆ. ನೆಕ್ಸ್ಟು ಇಲ್ಲಿ ಒನ್ ಟೂ ತ್ರೀ ತ್ರೀ ಇಲ್ಲ, ತ್ರೀ ಏನಾದ್ರು ಆಗ್ಬೋದಾ ನೋಡೋಣ. ತ್ರೀ ಒನ್ ತ್ರೀ ಇಲ್ಲಿದೆ, ಇಲ್ಲಿದೆ. ಸೊ ಮಿಡ್ಲಲ್ಲಿ ತ್ರೀ ಬರಬೇಕು, ಇಲ್ಲಾಗಲ್ಲ ಯಾಕೆಂದರೆ ಆಲ್ರೆಡಿ ಇಲ್ಲಿದೆ, ಇಲ್ಲಾಗಲ್ಲ ಯಾಕೆಂದರೆ ಆಲ್ರೆಡಿ ಇಲ್ಲಿದೆ. ಸೊ ತ್ರೀ ಇಲ್ಲಿ ಬರುತ್ತೆ.
ನೆಕ್ಸ್ಟ್ ಫೋರ್ ಇದೆ, ಫೈವ್ ಇದೆ, ಸಿಕ್ಸ್, ಸಿಕ್ಸ್ ಇಲ್ಲಿದೆ, ಸಿಕ್ಸ್ ಸಿಕ್ಸ್. ಸೊ ಮಿಡ್ಲಲ್ಲಿ ಬರಬೇಕು ಸಿಕ್ಸು. ಇಲ್ಲಿ ಆಲ್ರೆಡಿ ಸಿಕ್ಸ್ ಇರೋದ್ರಿಂದ ಇಲ್ಲಿ ಬರಲ್ಲ. So six. Next seven, seven ಇಲ್ಲಿದೆ, ಇಲ್ಲಿದೆ. ಸೊ ಸೆವೆನ್ ಇಲ್ಲಿ ಬರೋಕ್ಕಾಗಲ್ಲ, ಯಾಕಂದ್ರೆ ಆಲ್ರೆಡಿ ಇಲ್ಲಿರೋದ್ರಿಂದ ಸೆವೆನ್ ಇಲ್ಲಿ ಬರಬೇಕು. So eight, nine. So ಈ ಬಾಕ್ಸು ಕಂಪ್ಲೀಟ್ ಆಯಿತು. ಈಗ ನಾವು ಈ ರೋವನ್ನು ನೋಡೋಣ. ಇಲ್ಲಿ ಒನ್, ಟೂ ಇಲ್ಲ, ಟೂ ಇಲ್ಲಿ ಬರಬಹುದು, ಇಲ್ಲಿ ಬರೋಕ್ಕಾಗಲ್ಲ, ಇಲ್ಲಿ ಬರಬಹುದು. Three, four, five, six, seven, eight. ಇಲ್ಲಿ ಏಯ್ಟ್ ಇರೋದ್ರಿಂದ ಇಲ್ಲಿ ಬರೆಯೋಕ್ಕಾಗಲ್ಲ. ಸೊ ಏಯ್ಟ್ ಇಲ್ಲೇ ಬರಬೇಕು. ನೈನ್, ನೈನ್ ಇಲ್ಲಿರೋದ್ರಿಂದ ಇಲ್ಲಿ ಬರೆಯೋಕ್ಕಾಗಲ್ಲ. ಸೊ ನೈನ್ ಇಲ್ಲಿ ಬರುತ್ತೆ. ಸೊ ರಿಮೈನಿಂಗ್ ಅಂದರೆ ಟೂ ಇಲ್ಲೇ ಬರಬೇಕು. So next one, two, three, four. Four ಇಲ್ಲಿದೆ, ಇಲ್ಲಿದೆ. ಸೊ ಮಿಡ್ಲಲ್ಲಿ ಫೋರ್ ಬರಬೇಕು, ಎಲ್ಲಿ ಅಂತ ಗೊತ್ತಾಗಲ್ಲ. ಫೈವ್, ಫೈವ್ ಇಲ್ಲಿದೆ ಮತ್ತು ಇಲ್ಲಿದೆ. ಸೊ ಮಿಡ್ಲಲ್ಲಿ ಫೈವ್ ಬರಬೇಕು. ಇಲ್ಲಿ ಫೈವ್ ಇರೋದ್ರಿಂದ ಇಲ್ಲಿ ಫೈವ್ ಬರಲ್ಲ. ಸೊ ಫೈವ್, ಸಿಕ್ಸ್, ಸಿಕ್ಸ್ ಇಲ್ಲಿದೆ, ಇಲ್ಲಿದೆ. ಸೊ ಇಲ್ಲಿ ಸಿಕ್ಸ್ ಬರಬೇಕು. ಇಲ್ಲಿ ಆಲ್ರೆಡಿ ಸಿಕ್ಸ್ ಇರೋದ್ರಿಂದ ಇಲ್ಲಿ ಬರಲ್ಲ. So six. Next seven, seven, seven ಇಲ್ಲಿದೆ. ಸೊ ಡೌನಲ್ಲಿ ಒಂದೇ ಆಪ್ಷನ್ ಇರೋ ಅಂಥದ್ದು ಸೆವೆನ್. ಸೊ ಒಂದೇ ಒಂದು ನಂಬರ್ ಮಿಸ್ಸಿಂಗು, ಯಾವುದದು? ಅದು ಫೋರ್. ಸೊ ಈ ಬಾಕ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಇರೋವಂಥದ್ದು ಈ ಎರಡು ಬಾಕ್ಸ್ಗಳು ಮಾತ್ರ, ಮತ್ತು ಇಲ್ಲೊಂದು ಮೂ ಈ ಮೂರು ಬಾಕ್ಸ್ಗಳು ಮಾತ್ರ ಇರುವಂಥದ್ದು. ಸೊ ಏಯ್ಟ್ ಇಲ್ಲಿದೆ ಮತ್ತು ಏಯ್ಟ್ ಇಲ್ಲಿದೆ, ಅದರಿಂದ ಇಲ್ಲಿನೇ ಏಯ್ಟು ಬರಬೇಕು. ಸೊ ಒಂದು ಬಾಕ್ಸ್ ಖಾಲಿ ಇರೋದು, ಯಾವ number missing? One. So one. So one ಇಲ್ಲಿದೆ, ಒನ್ ಇಲ್ಲಿದೆ, ಇವೆರಡರಲ್ಲಿ ಒನ್ ಬರಬೇಕು. ಇಲ್ಲಿ ಆಲ್ರೆಡಿ ಒನ್ ಇರೋದ್ರಿಂದ ಆಗಲ್ಲ, ಆದ್ದರಿಂದ ಇಲ್ಲಿ ಒನ್ ಬರುತ್ತೆ. ನೆಕ್ಸ್ಟ್ ಯಾವ ನಂಬರ್ ಇಲ್ಲ? ಒನ್, ಟೂ ಇಲ್ಲ. ಸೊ ಟೂ ಎಲ್ಲಿ ಬರಿಬೋದು? ಇಲ್ಲಾದರೂ ಬರಿಬಹುದು, ಇಲ್ಲಾದರೂ ಬರಿಬೋದು. ತ್ರೀ, ಫೋರ್, ಫೋರ್ ಇಲ್ಲಾರು ಬರಿಬೋದು, ಇಲ್ಲಾರು ಬರಿಬೋದು. ಸೊ ಟೂ ಮತ್ತು ಫೋರ್ ಮಿಸ್ ಆಗಿದೆ.
ಈ ರೀತಿ ನೋಡಿದ್ರೆ, ಈ ಕಾಲಮ್ ನೋಡಿದ್ರೆ ಇಲ್ಲಿ ಒನ್ ಟೂ ತ್ರೀ ಫೋರ್, ಎರಡು ಎರಡು ಆಪ್ಷನ್ ಇದೆ. Five six seven eight nine. So nine ಇಲ್ಲಿ ಬರೆಯೋಕ್ಕಾಗಲ್ಲ, ಸೊ ನೈನ್. ಸೊ ಉಳಿದಿರೋ ಅಂಥದ್ದು ಫೋರ್, ಹಾಗಾಗಿ ಇಲ್ಲಿ ಟೂ ಆಗುತ್ತೆ. ಇಲ್ಲಿ one missing, one two three four ಇಲ್ಲ, so four five six seven eight nine. So ಇಲ್ಲಿ ಒನ್ ಟೂ ಇಲ್ಲ, ಸೊ ಟೂ ಎಲ್ಲ ನಂಬರು ಇದೆ. ಇದು ಮೀಡಿಯಮ್ ಡಿಫಿಕಲ್ಟಿ ಲೆವೆಲ್ ಇರುವಂತಹ ಸುಡೊಕು. ಇದೇ ರೀತಿಯ ಇನ್ನೂ ಹೆಚ್ಚಿನ ಸುಡೊಕುಗಳಿಗಾಗಿ ನಮ್ಮ Athri Pathashala ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡೋದಕ್ಕೆ ಮರಿಬೇಡಿ. Thank you.